DK Shivakumar ಅವ್ರನ್ನ ರಾತ್ರಿ ಎಲ್ಲ ಹೋಗಿ ಭೇಟಿ ಮಾಡ್ತಾರೆ ಅನ್ನೋ ಒಂದು ಮಾತನ್ನು ಕೂಡ ಹೇಳಿದ್ದಾರೆ.
ಹಗಲಿಗೆ ಸಿಗದ ಹೋದಾಗ ರಾತ್ರಿ ಹೋಗಿ ಭೇಟಿ ಮಾಡ್ತೀನಿ. ನನ್ನ ಕ್ಷೇತ್ರ ಅಭಿವೃದ್ಧಿ ಆಗಬೇಕಾಗಿ ನನ್ನ ಆದ್ಯತೆ. ನಾನು 4 ಬಾರಿ ಶಾಸಕನಾದವನು. ನನ್ನ ಕ್ಷೇತ್ರದಲ್ಲಿ ನಮ್ಮದೆಲ್ಲ ಮಲೆನಾಡು ಪ್ರದೇಶ, ನಿಮ್ಗೆ ಗೊತ್ತಿದೆ. 159 ಕಿಲೋಮೀಟರ್ ವಿಸ್ತೀರ್ಣ ನಮ್ಮ ಕ್ಷೇತ್ರ, 3 ತಾಲೂಕು. ನಮ್ಮ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿ ನಮ್ಮ ಆದ್ಯತೆ. ಅದನ್ನು ನಾವು ಮಾಡದೆ ಹೋದರೆ ಜನ ನನ್ನನ್ನು ಕ್ಷಮಿಸೋದಿಲ್ಲ.
ಪಾರ್ಟಿಯವರು
ಎಲ್ಲ ಶಾಸಕ ಹೋಗ್ತಾವಲ್ಲ, ಈ ನಾನೇ BJPಯಲ್ಲಿ ಮಂತ್ರಿ ಇದ್ದಾಗ ಎಷ್ಟು ಕಾಂಗ್ರೆಸ್ ಶಾಸಕ ನನ್ನ ಬರ್ತಿದ್ವಿ ಕೆಲಸಕ್ಕೆ. ನಾವೆಲ್ಲ ಪಾರ್ಟ್ ಆಫ್ the government ಅಲ್ವಾ? 224 ಜನ ನಾವೆಲ್ಲ ಸರ್ಕಾರದ ಒಂದು ಭಾಗಗಳೇ. ನಮ್ಮ ಕ್ಷೇತ್ರ ಅಭಿವೃದ್ಧಿ ನಮ್ಮ ಹಕ್ಕು ಅದು.
ಅಂದ್ರೆ ಈಗ ಸಚಿವರಾಗಿ ಅಧಿಕಾರ ಅನುಭವಿಸೋದಕ್ಕಿಂತ ಮುಖ್ಯಮಂತ್ರಿ ಆಗ್ಲಿಕ್ಕೆ ಸರ್ಕಾರ ಬರ್ಲಿಕ್ಕೆ ಬಂದವ್ರನ್ನು ಯೋಚನೆ ಮಾಡ್ಬೇಕು ಅಂತ ಹೇಳ್ತೀರಾ ಹಾಗಾದ್ರೆ?
ಪಕ್ಕ ಅವರು ನಮ್ಮ ಬಗ್ಗೆ ಹಂಗೆ ಯೋಚನೆ ಮಾಡಿದ್ರೆ ಆಗ ನಾವು ಹಿಂಗೆ ಯೋಚನೆ ಮಾಡ್ತೀವಿ. ಮಂತ್ರಿ ಮಾಡಿದ ಓಡಾಡತಕ್ಕಂಥ ಮಾತನ್ನು ಅವ್ರು ಹೇಳಿದರೆ ಆಗ ನಾವು ಇದಕ್ಕೆ ಹಿಂಗೆ ಉತ್ತರ ಕೊಡ್ತೀವಿ ಅಷ್ಟೇ.
Yes sir, thank you. ಇದಿಷ್ಟು ಮಾಜಿ ಸಚಿವರು ಶಾಸಕರಂತ Shivaram hebbar ಅವರ ಮಾತು. ನಾವು ಯಾವುದೇ ಕಾರಣಕ್ಕೂ ಪಕ್ಷ ವಿರೋಧಿ ಕೆಲಸಗಳನ್ನ ಕೂಡ ಮಾಡಿಲ್ಲ. ಪಕ್ಷದ ವಿರುದ್ಧವಾಗಿ ಮತ್ತೆ ವೈಯಕ್ತಿಕ ಹೇಳಿಕೆಗಳನ್ನ ಕೊಟ್ಟರು ಕೂಡ, ಟೀಕೆಗಳನ್ನ ಮಾಡಿದ್ರು ಕೂಡ ಅವರ ವಿರುದ್ಧವಾಗಿ ಯಾವುದೇ ರೀತಿ ಕ್ರಮ ಆಗ್ತಾ ಇಲ್ಲ. ನಮ್ಮ ಮೇಲೆ ಯಾಕೆ ಈ ರೀತಿಯಾಗಿ, ನಮಗೆ ಅಧಿಕೃತವಾಗಿ ಯಾವುದೇ ಇಲ್ಲಿವರೆಗೂ ಕೂಡ ನೋಟಿಸ್ ಕೂಡ ಬಂದಿಲ್ಲ, ಎಲ್ಲದಕ್ಕೂ ಕೂಡ ಉತ್ತರವನ್ನ ಕೊಡ್ತೀವಿ ಅನ್ನೋ ಮಾತುಗಳು ಕೂಡ ಹೇಳ್ತಾ ಇರುವಂತದ್ದು. ನಾವು ಬಂದಿದ್ದಕ್ಕೇನೆ, ನಾವು STSomashekhar ಬಂದಿದ್ದಕ್ಕೇನೆ ಮುಖ್ಯಮಂತ್ರಿ ಆಗಿರುವಂತದ್ದು, ಸರ್ಕಾರ ಅವತ್ತು ಬಿಜೆಪಿ ಸರ್ಕಾರ ಬಂದಿದ್ದಂದು ಅನ್ನೋ ಮಾತನ್ನು ಕೂಡ ಹೇಳ್ತಾ ಇರುವಂತದ್ದು. ಕ್ಯಾಮರಾಮನ್ ಸುಶೀಲ್ ಜೊತೆ ಸುನಿಲ್, TV9 Belagavi.